ಈಗ ಇನ್ಫೋಸಿಸ್ ಸೇಲ್ಸ್ ಮಾಡಿದ್ರು ಅವರು, ಆ ಒಂದು ಕಾನ್ಸೆಪ್ಟ್ನ ಸೆಲ್ ಮಾಡಿದ್ರು. ಬೇರೆ ದೇಶಕ್ಕೆ ಹೋಗಿ ನೀವೇ ಯಾಕೆ ಸಾಫ್ಟ್ವೇರ್ ರೆಡಿ ಮಾಡ್ತೀರಾ, ಅದೇನು ಕೆಲಸ ಇದೆ ನಮಗೆ ಕೊಡಿ, ನಾವಿಲ್ಲಿ ಕಡಿಮೆ ರೇಟ್ನಲ್ಲಿ ಮಾಡಿ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇದನ್ನ ಹೋಗಿ ಒಬ್ರು ಮಾರಿದ್ರ ಅದನ್ನ, ಅದಕ್ಕೆ ಅವರು ಇವತ್ತು ದೊಡ್ಡ ಸಂಸ್ಥೆ ಆಗಿದೆ. Richest people on this earth today, they are all salesmen.
ಹ್ಞೂ ಹ್ಞೂ
ಗೊತ್ತಾಯ್ತಾ ಸರ್? ಯಾರು ಸೇಲ್ಸ್ ಮಾಡ್ಲಿಕ್ಕೆ ಬರುತ್ತೆ ಅವರೆಲ್ಲ ಸಾಹುಕಾರ ಆಗ್ಯಾರ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸೊ ಇಷ್ಟೆಲ್ಲ ವಿಚಾರಗಳು ಇದು ವಿಸ್ತಾರ ಜಿಂದಗಿಯಲ್ಲಿ ನೀವು ಮಾತಾಡ್ತಾ ಮಾತಾಡ್ತಾ ನಾವು ಮಾತಾಡ್ತಾ ಬಂದು ಹೋಗಿದೆ, ನನಗೆ ಗೊತ್ತು. ಬಟ್ ಇಷ್ಟು ವಿಚಾರ ಇದಕ್ಕೂ ಮೀರಿ ತುಂಬ ಇದೆ.
ಹ್ಞೂ ಭಾಳ ಇದೆ ಸರ್, ಬಿಸ್ನೆಸ್ಸಲ್ಲಿ ಭಾಳ ಇದೆ.
ಬಟ್ ಹಾಂ
ಎಸ್ಪೆಷಲಿ ಸೇಲ್ಸ್ ಅಂತೂ ಅದು ವಿಸ್ತಾರ್ ಜಿಂದಗಿ ಕೆಳಗಡೆ ನಾವು ಭಾಳ ಸೀರಿಯಸ್ ಆಗಿ ಚಿಂತನೆ ಮಾಡಿ maybe by January we should launch it. ಯಾಕೆ ನಮ್ಮ ಬಿಸ್ನೆಸ್ಗಳು ಫೇಲ್ ಆಗ್ತಾ ಇದಾವೆ ಅಂದರೆ ಸೇಲ್ಸ್ ಮಾಡೋದು ಹೆಂಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಕೋರ್ಸ್ಗಳಿದ್ದಾವೆ, ಅವೆಲ್ಲ ಇಂಗ್ಲೀಷ್ನಲ್ಲಿದ್ದಾವೆ, ಹಿಂದಿಯಲ್ಲಿದ್ದಾವೆ, ಹೌದಾ? ಆಮೇಲೆ ಯೂಟ್ಯೂಬ್ನಲ್ಲಿ ಆ ಸೇಲ್ಸ್ ಬಗ್ಗೆ ವಿಚಾರಗಳಿದ್ದಾವೆ, ಬಟ್ ಆ್ಯಕ್ಷನ್ ಹೆಂಗಂತ ಗೊತ್ತಿಲ್ಲ.
ಹ್ಞೂ
ಸೊ ಅದಕ್ಕೆ ನಾವು ವಿಸ್ತಾರ್ ಜಿಂದಗಿಯಲ್ಲಿ ಒಂದು online sales related course, sales champion ಹೆಂಗಾಗಬೇಕು.
ಹ್ಞೂ
ಆಮೇಲೆ ಸರ್ ಸೇಲ್ಸ್ ಮಾಡಲಿಕ್ಕೆ ನಾಚ್ಕೋಬಾರ್ದು.
ನಾಚ್ಕೋಬಾರ್ದು.
ಹ್ಞೂ ಏನು ನೀ ಏನು ಡ್ರಗ್ಸ್ ಮಾರ್ತಾ ಇದೆಯಾ, ಏನು ಡ್ರಿಂಕ್ಸ್ ಮಾರ್ತಾ ಇದೆಯಾ, ಏನು ಗುಟ್ಕಾ ಮಾರ್ತಾ ಇದೆಯಾ?
ಹ್ಞೂ
ಡ್ರಗ್ಸು ಡ್ರಿಂಕ್ಸು ಗುಟ್ಕಾ ಮಾರೋರೇ ನಾಚ್ಕೊಳ್ಳೋದಿಲ್ಲ. ನೀ ಒಂದು ಒಳ್ಳೆ ಪ್ರಾಡಕ್ಟ್ ಮಾರ್ತಾ ಇದೆಯಾ, ನಾಚ್ಕೊಳ್ತೀಯ ಅದಕ್ಕೆ.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನಮ್ಮ ಮಂದಿ ಕಳಿಸ್ಬೇಕಾಗಿದೆ ಸರ್ ಈಗ.
ಹ್ಞೂ
ಹ್ಞೂ ಸೊ ಸೇಲ್ಸ್ ಬಂದುಬಿಟ್ರೆ ಅವನು ಏನಾದರೂ ಮಾಡ್ಬೋದು. Richest people on this earth today, they are all salesmen.
ಹ್ಞೂ ಹ್ಞೂ
ಗೊತ್ತಾಯ್ತಾ ಸರ್? ಯಾರು ಸೇಲ್ಸ್ ಮಾಡ್ಲಿಕ್ಕೆ ಬರುತ್ತೆ ಅವರೆಲ್ಲ ಸಾಹುಕಾರ ಆಗ್ಯಾರ.
ಹ್ಞೂ ಹ್ಞೂ
ಗೊತ್ತಾಯ್ತಾ? ಅದು ಇನ್ಶೂರೆನ್ಸ್ ಸೆಕ್ಟರ್ ಇರಲಿ, ಬಿಸ್ನೆಸ್ ಇರಲಿ, ಏನೇ ಇರಲಿ.
ಹ್ಞೂ
ಗೊತ್ತಾಯ್ತಾ ಸರ್? ಈಗ ಇನ್ಫೋಸಿಸ್ ಸೇಲ್ಸ್ ಮಾಡಿದ್ರು ಅವರು, ಆ ಒಂದು ಕಾನ್ಸೆಪ್ಟ್ನ ಸೆಲ್ ಮಾಡಿದ್ರು. ಬೇರೆ ದೇಶಕ್ಕೆ ಹೋಗಿ ನೀವೇ ಯಾಕೆ ಸಾಫ್ಟ್ವೇರ್ ರೆಡಿ ಮಾಡ್ತೀರಾ, ಅದೇನು ಕೆಲಸ ಇದೆ ನಮಗೆ ಕೊಡಿ, ನಾವಿಲ್ಲಿ ಕಡಿಮೆ ರೇಟ್ನಲ್ಲಿ ಮಾಡಿ ನಿಮ್ಗೆ ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇದನ್ನ ಹೋಗಿ ಒಬ್ರು ಮಾರಿದ್ರ ಅದನ್ನ, ಅದಕ್ಕೆ ಅವರು ಇವತ್ತು ದೊಡ್ಡ ಸಂಸ್ಥೆ ಆಗಿದೆ. Right sir. So sales skill ಒಂದೇನಿದೆ ಅಲ್ಲ, ಅದು ವಿಸ್ತಾರ್ ಜಿಂದಗಿ ಕೆಳಗಡೆ ನಾವು ಭಾಳ ಸೀರಿಯಸ್. ಯಾಕಂದರೆ ಎಷ್ಟೋ ನೀವು ಎಸ್ಪೆಷಲಿ Badukina Butthi ವಿಡಿಯೋಸ್ ನೋಡಿದ ಮೇಲೆ ನಾವು ಎಷ್ಟೋ ಇವ್ರು ನೋಡ್ತಾ ಇದ್ದೇವಲ್ಲ, ಇದು ಬೇಕೇ ಬೇಕು ಅಂತ ಗೊತ್ತಾಗ್ತದೆ.
ಹ್ಞೂ
ಎಂತೆಂಥ ಸಾಮರ್ಥ್ಯ ಇದ್ದವ್ರು ಇದ್ದಾರೆ ಸರ್, ಪ್ರೊಫೆಷ್ನಲ್ ಇದ್ದಾರೆ, ತಮ್ಮನ್ನೇ ತಮಗೆ ಮಾರ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಸೊ ಅದಕ್ಕೆ sales is going to be a new course in Vistar Zindagi. Okay, ಅದಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಮೇ ಬಿ ಅವರೊಂದು ಮೆಸೇಜ್ ಹಾಕ್ಬೋದು, ನಿಮ್ಮದ್ರಲ್ಲಿ ಮೆಸೇಜ್ ಹಾಕ್ಬೋದು. ಇಲ್ಲ ನಮ್ದು ಏನು ನಂಬರ್ ಇದೆ nine double eight zero double eight one six eight six ಏನು ನಂಬರ್ ಇದೆ, ಆ ನಂಬರ್ಗೆ ಒಂದು ಸುಮ್ಮನೆ I am interested in sales ಅಂತ ಹಾಕಿದರೆ ಆವಾಗ ಕೋರ್ಸ್ ರೆಡಿ ಆಗುತ್ತೆ, ಆವಾಗ ಅವ್ರಿಗೆ ಅದನ್ನ ಇನ್ಫಾರ್ಮೇಷನ್ ಕಳಿಸ್ಬೋದು.
ಮಾಡು.
ಕನ್ನಡದಲ್ಲೇ ಇರುತ್ತೆ ಸರ್, ನಂದು ಭಾಳ ಕ್ಲಿಯರು, ಕನ್ನಡದಲ್ಲೇ straight forward, action oriented, simple ಇರುತ್ತೆ, ಭಾಳ ಕಾಂಪ್ಲಿಕೇಟೆಡ್ ಇಲ್ಲ.
ಹ್ಞೂ ಹೌದು. ಹ್ಞೂ
ಸ್ವಲ್ಪ ಮಾತಾಡುವಾಗ ಹರ್ಟ್ ಆಗುತ್ತೆ, ಏನು ಮನುಷ್ಯರೋ ಮಾರ ಸೀದಾ ಹೊಡಿತಾನಂತಂತಾರೆ, ಬಟ್ ಏನು ಮಾಡೋಕೆ ಬಂದಿಲ್ಲ ಸರ್, ಹೊಡಿಯಬೇಕು ಸರ್.
ಹ್ಞೂ
ಯಾಕಂದ್ರೆ ಪ್ರೀತಿ ಇದ್ದಾಗ ಹೊಡಿತಾರೆ, ಎಲ್ಲರನ್ನೂ ಹೊಡ್ಯೋಕ್ಕಾಗಲ್ಲ ಸರ್.
ಹಾಂ
ರೋಡ್ನಾಗ ಹೋಗೋರ್ನ ಯಾರನ್ನೂ ಹೊಡ್ಯೋಕ್ಕಾಗಲ್ಲ, ಮನೆ ಮಕ್ಕಳ ಮ್ಯಾಗ ಸಿಟ್ಟು ಬರ್ತೈತಿ, ಹೌದಾ, ಹೊಡ್ಯಾಕೆ ಬರ್ತೈತಿ, ಯಾಕಂದ್ರೆ ಪ್ರೀತಿ ಭಾಳ ಇರ್ತೈತಿ.
ಸೊ ಅದಕ್ಕೆ ನಾವೆಲ್ಲ ಸ್ಟ್ರೇಟ್ ಹೊಡೆಯೋದೆ ಸರ್. <laughs> ಹ್ಞೂ ಸರ್,
ಚಾಟಿ ಅಟಿಗಳನ್ನ ಅವಾಗ ಅವಾಗ ಹಿಂಗೆ ಬೀಸ್ತಾ ಇರಿ, ನಾವು ಮತ್ತೆ ಮತ್ತೆ ಸೇರ್ತಾನೆ ಇರ್ತೀವಿ.
ಹಾಂ ಸರ್, ಡೆಫಿನೆಟ್ಲಿ ಸರ್.
ಯಾಕೆಂದರೆ ಇದು ಮತ್ತೆ ಒಂದಿಷ್ಟು ಎಚ್ಚೆತ್ಕೊಳ್ಳುವಂಥದ್ದು, ಮೈ ಕೊಡಿ ಹೇಳೋದಂತಾರಲ್ಲ ಹಾಗೆ ಮತ್ತೊಂದು ಸೆಷನ್ ನಡೀತು.
ಹ್ಞೂ ಹ್ಞೂ
ಇನ್ನೊಂದಿಷ್ಟು ಪ್ರಶ್ನೆಗಳೊಂದಿಗೆ ಮತ್ತೆ ಫೀಡ್ಬ್ಯಾಕ್ ಏನು ಬರುತ್ತೆ ವೀಕ್ಷಕರಿಂದ ಅದನ್ನು ತೊಗೊಂಡು ಬಂದು ಮತ್ತೆ ಬೆಂಗಳೂರಲ್ಲಾದರೂ ಆಗ್ಬೋದು, ಮತ್ತೆ ನಿಮ್ಮಲ್ಲಾದರೂ ಆಗ್ಬೋದು, ಕುತ್ಕೊಂಡು ಮುಂದಿನ ಚರ್ಚೆಗೆ ಅಣಿಯಾಗೋಣ.
ರೈಟ್ ಸರ್, ಡೆಫಿನೆಟ್ಲಿ ಸರ್.
ಅಲ್ಲಿವರೆಗೆ ಇದನ್ನ ನೋಡ್ತಾ ಇರಲಿ ವೀಕ್ಷಕರು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಬರಲಿ ಸರ್ ಅವರು. ವಿಸ್ತಾರ್ ಜಿಂದಗಿ ಮೇಲೆ ನಿಮ್ದೇನೋ ಒಂದು ಪ್ರೀತಿ ಇದೆ, ಇದನ್ನು ಬಿಟ್ಕೊಂಡು ನಾನು ಕಾರ್ಪೊರೇಟ್ ಟ್ರೈನಿಂಗ್ಸ್ ಮಾಡ್ತೇನೆ. ಎಷ್ಟೋ ದೊಡ್ಡ ಕಂಪ್ನಿಗಳಿಗೆ ಹೋಗಿ ಟ್ರೈನಿಂಗ್ಸ್ ಆಗ್ತದೆ, ಏನು ಸ್ಕೂಲು ಕಾಲೇಜ್ಗಳಿಗೆ ಅವರು ಟೀಚರ್ಸ್ ಟ್ರೈನಿಂಗ್ ನಡೆದಿದ್ದಾವೆ, ಪಾಲಕರ ಟ್ರೈನಿಂಗ್ಸ್ ಭಾಳ ಮಾಡ್ತಾ ಇದ್ದೇವೆ. ಒಟ್ಟು ಏನಾದರೂ ಮಾಡಿ ಒಂದು ಎಲ್ಲರದ್ದು ಮನಸ್ಸು ವಿಸ್ತಾರವಾಗಲಿ, ಹ್ಞೂ ಆಮೇಲೆ ಅದೊಂದು ಡೆವಲಪ್ಮೆಂಟ್ ಆಗಲಿ, ಪ್ರೋಗ್ರೆಸ್ ಆಗಲಿ ಅನ್ನೋದು ಒಂದು ಉದ್ದೇಶ. ಸೊ ಅದಕ್ಕೆ ಯಾರ್ಯಾರಿಗೆ ಆಸಕ್ತಿ ಇದೆ, ವಿಸ್ತಾರ್ ಜಿಂದಗಿಯಲ್ಲಿ ಆಸಕ್ತಿ ಇದೆ, ನಮ್ಮ ಜೊತೆ ಜೊಡ್ ಉಳ್ಕೊಳ್ಬೇಕಂತಾರೆ, ಟ್ರೈನರ್ಸ್ ಆಗ್ಬೇಕಂತಾರೆ, ಕೌನ್ಸಿಲರ್ಸ್ ಆಗ್ಬೇಕಂತಾರೆ, ಇಲ್ಲ ಸರ್ ನಮಗೂ ಏನಾದರೂ ಮಾಡಿ ಅಂದಾಗ they can always talk to us.
ಬರೀ ಅದು ಒಂದೇ ಕೊಡ್ತೀರಾ? ಕೆಲವೊಂದಿಷ್ಟು ಜನ ನಮ್ಮನ್ನು ಕೇಳ್ತಾರೆ, ಮಾನಸಿಕ ಸಮಸ್ಯೆಗಳು ತುಂಬ ಇದೆ.
ಇದಾವೆ ಸರ್, ಇದಾವೆ, ಮಾತಾಡ್ತೀವಿ ಸರ್ ನಾವು. ಅದಕ್ಕೆ ಆನ್ಲೈನಲ್ಲಿ ಅವ್ರಿಗೆ ನಾವು ಹೆಲ್ಪ್ ಮಾಡ್ತೇವೆ.
ಹೌದು.
ಭಾಳ ಅದು ಒಂದು ಲಿಮಿಟ್ ದಾಟಿದ್ರೆ ಒಂದು ಸರಿಯಾದ ಸಂಸ್ಥೆಗೆ ಅವ್ರನ್ನ ಕನೆಕ್ಟ್ ಮಾಡ್ತೇವೆ.
ಹಾಂ ಹಾಂ
ಹ್ಞೂ ಈಗ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಇದ್ದಾರೆ, ಸೈಕ್ ಏನು ಸೈಕ್ಯಾಟ್ರಿಸ್ಟ್ ಬೆಂಗಳೂರಿನಲ್ಲಿದೆ, ಅವ್ರದ್ದೊಂದು ಸಮಾಧಾನ ಅಂತ ಸಂಸ್ಥೆ ಇದೆ, ಅವರು ನಿಮ್ಯಾನ್ಸ್ನಲ್ಲಿದ್ದವರು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮ್ಯಾನ್ಸ್ನಲ್ಲಿ ಎಷ್ಟೋ ಡಾಕ್ಟರ್ಸ್ ಇದ್ದಾರೆ, ಅವ್ರಿಗೆ ಸಮ ಇದು ಮಾಡ್ತೇವೆ. ಧಾರವಾಡದಲ್ಲಿ ಸೈಕ್ಯಾಟ್ರಿಸ್ಟ್ ಇದ್ದಾರೆ, ಆನಂದ್ ಪಾಂಡುರಂಗಿ ಅವರಿದ್ದಾರೆ, ಆಮೇಲೆ ನಾ ಡಾಕ್ಟರ್ ನಾ ಸೋಮೇಶ್ವರ ಅಂತಿದ್ದಾರೆ. ಸೊ ಇವರೆಲ್ಲರೂ ಎಲ್ಲ ಒಳ್ಳೆ ಬಳಗ ಕೂಡಿದೆ ಸರ್ ಇಲ್ಲಿ. ಈಗ ಸುರೇಶ್ ಕುಲಕರ್ಣಿ ಅವರು ಇರ್ಬೋದು, ಡಾಕ್ಟರ್ ಜಯ ಶಿವಪ್ರಸಾದ್ ಇರ್ಬೋದು, ಹ್ಞೂ ಒಳ್ಳೆ ಒಳ್ಳೆ ಜನ ಸೇರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸೊ ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು. ಈಗ ನಾನು ಮುಖ ಜಗತ್ತಿಗೆ ಮುಖ ಕಾಣ್ತಾ ಇರೋದು ನಂದು, ಹ್ಞೂ ಬಟ್ ಇದ್ರ ಹಿಂದೆ ಒಂದು ದೊಡ್ಡ ಪವರ್ಫುಲ್ ಟೀಮ್ ಇದೆ ಸರ್.
ಹಾಂ ಓಕೆ.
ಅವರೆಲ್ಲ ಸೇರಿಕೊಂಡು ಇನ್ಪುಟ್ಸ್ ಕೊಟ್ಟು ಹಿಂಗೆ ಮಾಡಬೇಕು, ಇದೊಂದು ಸಮಸ್ಯೆ ಇದೆ, ಅದು ಮನಸ್ಥಿತಿಯ ಬಗ್ಗೆ. ನಮ್ಮದು ಫೋಕಸ್ ಇರೋದು ಮೈಂಡ್ ಸೆಟ್, ಮನಸ್ಥಿತಿ. ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಸೊ ಅದಕ್ಕೆ ಅದು ಬಿಸ್ನೆಸ್ ಮನಸ್ಥಿತಿ ಇರ್ಬೋದು, ಪಾಲಕರ ಮನಸ್ಥಿತಿ ಇರ್ಬೋದು, ಗಂಡ ಹೆಂಡತಿ ಮನಸ್ಥಿತಿ ಇರ್ಬೋದು. ಹ್ಮ್ ಈಗ ಬರುವ ದಿನಗಳಲ್ಲಿ ಮೂರು ಗಂಟೆಗಳ ಒಂದು ಶೋ ಮಾಡ್ತಾ ಇದ್ದೇವೆ ನಾವು. ಈಗ ಅದೊಂದು ಹೊಸದೊಂದು ಪ್ರಯತ್ನ ನಡೆದಿದೆ.
ಹ್ಞೂ ಏನು ಸರ್ ಅದು ಶೋ?
ಹ್ಮ್ ಒಂದು ಹ್ಯಾಪಿ ಫ್ಯಾಮಿಲಿ ಅಂದರೆ ಹೆಂಗಿರಬೇಕು ಅಂತ ಮೂರು ಗಂಟೆಗಳ ಕಾಲ ಪಿಕ್ಚರ್ ಬದಲಿ ಇದು ನೋಡಕ್ಕೆ ಬರ್ರಿ ಅಂತ.
ಓ
ಹ್ಮ್ ಅಲ್ಲಿ ಎಲ್ಲ ಫಿಲ್ಮು ಇರ್ತದೆ, ವಿಡಿಯೋ ಇರ್ತದೆ, ಹಾಡಿರುತ್ತೆ. ಗಂಡ ಹೆಂಡತಿ ಬಂದು ಕುತ್ಕೊಂಡು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಮಕ್ಕಳು ಕರ್ಕೊಂಡು ಕುತ್ಕೊಂಡ್ರೆ ಮೂರು ತಾಸು ಅದೊಂದು show.
Okay.
Hmm edutainment, entertainment plus education.
ಹ್ಞೂ ಅದು ಅದು ಎಲ್ಲಿ ನಡೆಯುತ್ತೆ?
ಹಾಗೆ ಟೀಚರ್ಸ್ ಅದು ಎಲ್ಲ ಯಾವ್ಯಾವ ಊರಿನಲ್ಲಿ ನಡೆಸ್ತಾರೆ ಅಲ್ಲಿ ಹೋಗೋದು.
ಹೌದಾ?
ಹೌದೌದು, ಅವರೇ ಆರ್ಗನೈಸ್ ಮಾಡೋದು.
ಅದ್ಭುತ ಕಾನ್ಸೆಪ್ಟ್
ಎಲ್ಲರೂ ಸೇರ್ಕೊಂಡು ಒಂದು ನಾಲ್ಕೈದು ಮುನ್ನೂರು ನಾಲ್ಕುನೂರು ಜನ ಒಂದು ಕೂಡ್ಕೊಂಡ್ರಂದ್ರೆ, ಯಾಕಂದ್ರೆ ಸರ್ ಪ್ರೋಗ್ರಾಮ್ ನಡೆದಿದ್ದಾವೆ, ದೊಡ್ಡ ದೊಡ್ಡ ಪ್ರೋಗ್ರಾಮ್ ನಡೆದಿದ್ದಾರೆ, ಟೇಕ್ ಹೋಮ್ ಏನೂ ಇಲ್ಲ.
ಹ್ಞೂ ಸುಮ್ಮನೆ ದೊಡ್ಡ ದೊಡ್ಡ ಎಕ್ಸ್ಪೆಂಡಿಚರ್ ಆಗ್ತಾ ಇದ್ದಾವೆ. ಪಾಲಕರು ಹೆಂಗಿರಬೇಕು ಅಂತ ಅದಕ್ಕೊಂದು ಶೋ, ಹಿಂಗೆಲ್ಲ ವಿಚಾರ ಇದ್ದಾವೆ ಸರ್, ದೊಡ್ಡ ದೊಡ್ಡ ವಿಚಾರ. ನಿಮ್ಮದು ಸಹಕಾರ ಬೇಕು ನಮಗೆ.
ಅಯ್ಯೋ
ಹ್ಞೂ ಅದಕ್ಕಿಂತ ಹೆಚ್ಚಿಗೆ ಆಶೀರ್ವಾದ ಬೇಕು ಬದುಕಿನ ಬುದ್ಧಿ.
ಅಯ್ಯಪ್ಪ, ನಮ್ಮ ಭಾಗ್ಯ ನೀವು ಸಿಕ್ಕಿರೋದು, ನೀವು ಮಾತಾಡ್ತಾ ಇರೋದು ನಮ್ಮ Badukina Butthi ಭಾಗ್ಯ ಸರ್.
ಹ್ಞೂ ಹ್ಞೂ ಹಾಂ ಸರ್,
ವಿಸ್ತಾರ ಜಿಂದಗಿಗೆ ಮತ್ತೆ ಸೇರ್ ಬಯಸೋರು ಅಥವಾ ಈಗೇನು ಹೊಸದನ್ನು ಏನು ಹೇಳಿದ್ರಿ ಅವಕ್ಕೆ ಸೇರ್ಬೇಕಂದ್ರೆ ಹೇಗೆ ಸರ್?
ಹಾಂ ಸರ್. ಸರ್ ಸಿಂಪಲ್ ಇದೆ ಸರ್. ವಿಸ್ತಾರ್ ಜಿಂದಗಿ ಅಂತ ನೀವು ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ವಿಸ್ತಾರ್ ಜಿಂದಗಿ ಅಂತ ಹೊಡೆದ್ರೆ ಆ್ಯಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು.
ಹ್ಞೂ
ಡೌನ್ಲೋಡ್ ಮಾಡ್ಕೊಂಡ್ರು ಅದರಲ್ಲಿ ಫ್ರೀ ವಿಡಿಯೋಸು ಇದ್ದಾವೆ. ಅಂದರೆ ಅಫರ್ಮೇಷನ್ಸು ಡೈಲಿ ಮಾಡುವಂಥವು ಕೆಲವೊಂದು ಫ್ರೀ ವಿಡಿಯೋಸು ಹಾಕಿದ್ದೇವೆ.
ಹ್ಞೂ
ಯಾರು ಬಂದು ನೋಡ್ತಾರೆ ಅವ್ರು ನೋಡ್ಕೊಳ್ಳಿ ಅಂತ. ಅದರಲ್ಲಿ ಈಗ ಎರಡು ಕೋರ್ಸ್ಗಳು ಸಿಗ್ತಾವೆ ಅವ್ರಿಗೆ. ಒಂದು ಫೋಕಸ್ ಮೇಲೆ, ಫೋಕಸ್ ಅಂತಲೇ ಕೋರ್ಸು, ಇನ್ನೊಂದು my child ಅಂದರೆ ಇಪ್ಪತ್ತೊಂದನೇ ಶತಮಾನದ ಪಾಲಕರಿಗಾಗಿ. ಸೊ ಯಾವ ಕೋರ್ಸ್ ಅವ್ರಿಗೆ ಆಸಕ್ತಿ ಇದೆ ಅಲ್ಲಿ ಕ್ಲಿಕ್ ಮಾಡಿದರೆ ಕೆಳಗಡೆ ಅದೊಂದು ಪೇಮೆಂಟ್ ಗೇಟ್ವೇ ಇರುತ್ತೆ, ಆ ಪೇಮೆಂಟ್ ಮಾಡಿಕೊಂಡು ಅವರು ಜಾಯ್ನ್ ಆಗ್ಬೋದು. ಈಗ ಆಲ್ರೆಡಿ ಏಯ್ತ್ ಬ್ಯಾಚ್ ನಡೆದಿದೆ. ಅವರು ಮುಂದೆ ಜಾಯ್ನ್ ಆದಂಗೆ ಅದಕ್ಕೆ ನಮ್ಮ ನಮ್ಮ ಆಫೀಸಿಂದ ಅವ್ರಿಗೊಂದು ಫೋನ್ ಹೋಗುತ್ತೆ, ಅವ್ರನ್ನ ಹೆಂಗೆ ಅವ್ರಿಗೆಲ್ಲ ಏನೇನು ಅನುಕೂಲ ಮಾಡಿಕೊಡ್ಬೇಕು ಮಾಡಿಕೊಡ್ತದೆ. ಅದ್ರ ಜೊತೆ ಜೊತೆಗೆ ಅವ್ರು ಫೋನು ಮಾಡ್ಬೋದು. ಒಂದೇಳೆ ಇದೆಲ್ಲ ಸರ್ ನಮ್ಗೆ ಆ್ಯಪ್ ಗಿಪ್ ಡೌನ್ಲೋಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ನಿಮ್ಮ ಹೆಲ್ಪ್ ಬೇಕಾಗುತ್ತೆ, ನಮ್ಗೆ ಡೈರೆಕ್ಟ್ ಏನಾದರೂ ಇದ್ರೆ ಹೇಳಿ ಅಂತ ಕೇಳೋರು ಇರ್ತಾರೆ. ಕೆಲವರು ಇನ್ನೂ ಗೂಗಲ್ ಪೇಲಿ ದುಡ್ಡು ಹಾಕ್ಲಿಕ್ಕೂ ಬರೋದಿಲ್ಲ, ಆ ಆ್ಯಪ್ ಡೌನ್ಲೋಡ್ ಮಾಡಲಿಕ್ಕೂ ಬರೋದಿಲ್ಲ.
ಹಾಂ
ಅಂಥವ್ರು nine double eight zero double eight one six eight six ಈ ನಂಬರ್ಗೆ ಫೋನ್ ಮಾಡಿದರೆ ನಮ್ಮ ಆಫೀಸ್ನವರು ಅವ್ರಿಗೆಲ್ಲ ಸಹ ಹೆಲ್ಪ್ ಮಾಡಿ ಅದರಲ್ಲಿ ತೊಗೊಂಡು ಹೋಗ್ತಾರೆ, ಹಾಂ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಮಾಡಿ ಕೊಡ್ತಾರೆ.
ಇಷ್ಟಂತೂ ಏನಿದೆ ಏನು ಆ ಆ್ಯಪ್ನಲ್ಲಿ ಇದ್ರಂದರೆ ಹೊಸ ಕೋರ್ಸ್ಗಳು ಯಾವಾಗ ಲಾಂಚ್ ಆಗ್ತವೆ, ಹೊಸದೇನು ಬರುತ್ತೆ ಅದೆಲ್ಲ ಅವ್ರಿಗೆ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ.
ಓಕೆ, ಈಗ ಸದ್ಯ
ಆ ಕಮ್ಯುನಿಟಿಯಲ್ಲಿ ಇರಬೇಕು ಅಂತ ಅಂಥದನ್ನೇ ಕಲಿಯೋರೆಲ್ಲರೂ ಒಂದು ಕಡೆ ಇದ್ರಂದರೆ ಕಲಿಯೋದು ಹೆಚ್ಚಿಗೆ ಆಗುತ್ತೆ.
ಹೌದು ಹೌದು ಹೌದು.
ಆಮೇಲೆ ನನ್ನ ಲೈವ್ ಕ್ಲಾಸಸ್ ಇರ್ತವೆ. ಇನ್ಮೇಲೆ ಕೆಲವೊಂದು ನಾವು ಫ್ರೀ ಕ್ಲಾಸಸ್ ಮಾಡಬೇಕಂತಲೂ ಇದೆ. ಹ್ಞೂ ಅಂದರೆ ಯಾರಿಗೆ ಎಲ್ಲರಿಗೂ ಸರ್ ದುಡ್ಡು ಹಾಕಿ ಬರ್ಲಿಕ್ಕೆ ಆಗೋದಿಲ್ಲ.
ಹಾಂ ಹ್ಞೂ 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 ಹ್ಞೂ
ದುಡ್ಡು ಅಂದರೆ ಇದೇನು ಭಾಳ ದೊಡ್ಡ ದುಡ್ಡು ಇಲ್ಲ. ಹ್ಞೂ ಈಗ ಒಂದು ಯಾಕಂದರೆ ಒಂದು ಬರೇ ಒಂದು ಮೂರ್ನಾಲ್ಕು ದಿವಸ ಕ್ಲಾಸ್ ಅಂದರೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಹಿಂಗೆ ಐದು ಸಾವಿರ, ಹತ್ತು ಸಾವಿರ ಮಟ್ಟನೂ ಹೇಳೋರಿದ್ದಾರೆ.
ಹ್ಞೂ
ಇದು ಅರವತ್ತಾರು ದಿವಸ ಸೇರಿಕೊಂಡು okay nine ninety nine rupees ಹ್ಞೂ ಕೋರ್ಸ್ ಇರುತ್ತೆ. ಇಲ್ಲಿ my child ಅಂತಿದೆ, ಅಲ್ಲಿ ನೈನ್ ನೈಂಟಿ ನೈನ್ ರುಪೀಸ್. ಯಾಕೆ ನೈನ್ ನೈಂಟಿ ನೈನ್ ಇಟ್ಟಿರಾ ಅಂತ ಒಂದು ಪ್ರಶ್ನೆ ಬರ್ಬೋದು ನಿಮಗೆ.
ಹ್ಞೂ ಹ್ಞೂ
ನಂದೇನು ಸರ್, ಒಂದನೇದು ಮನುಷ್ಯ ಏನಾದರೂ ಡೆವಲಪ್ ಆಗಬೇಕಂದ್ರೆ ತನ್ನ ಮೇಲೆ ತಾನು ಟೈಮ್ ಹಾಕಬೇಕು, ತನ್ನ ಮೇಲೆ ತಾನು ದುಡ್ಡು ಹಾಕಬೇಕು. ಹೌದಾ ಸರ್? ಒಂದ್ಸಲ ಹೋಟೆಲಿಗೆ ಹೋಗಿ ಊಟ ಮಾಡಿ ಬಂದರೆ ಒಂದು ಐದುನೂರು ಒಂದು ಸಾವಿರ ರೂಪಾಯಿ ಹೋಗ್ಬಿಡುತ್ತೆ ಈಗ.
ಹ್ಞೂ
ಹ್ಞೂ ಅದು ಈಸಿ. ಬಟ್ ನಿನ್ನ ಮೇಲೆ ನೀನು ಟೈಮು ಮತ್ತು ದುಡ್ಡು ಹಾಕಿಲ್ಲ ಅಂದರೆ ಡೆವಲಪ್ ಆಗೋದಿಲ್ಲ. ಯಾವಾಗ ನಾನು ಡೆವಲಪ್ ಆಗ್ತೇನೆ, ನನ್ನ ಜಗತ್ತು ನೋಡೋ ದೃಷ್ಟಿ ಚೇಂಜ್ ಆಗುತ್ತೆ. ಸೊ ಈಗ ಅರವತ್ತಾರು ದಿವಸಕ್ಕೆ ನೀವು ನೈನ್ ನೈಂಟಿ ನೈನ್ ರುಪೀಸ್ ಹಾಕಿದ್ದೀರಾ ಅಂತಂದರೆ ಆಲ್ಮೋಸ್ಟ್ ಹದಿನೈದು ರೂಪಾಯಿ ಒಂದು ದಿನಕ್ಕೆ ಹಾಕ್ದಂಗೆ. ಹೌದಾ ಸರ್? ಸೊ ನಿಮ್ಮ ಮೇಲೆ ನೀವು ಹತ್ತು ಹದಿನೈದು ರೂಪಾಯಿ ಹಾಕ್ಲಿಕ್ಕೆ ಆಗೋದಿಲ್ಲ ಅಂದರೆ ಹೆಂಗೆ ನಿಮಗೆ ಸ್ಕಿಲ್ ಸಿಗ್ತದೆ, ಹೆಂಗೆ ನಿಮಗೆ ಟೆಕ್ನಿಕ್ ಸಿಗ್ತವೆ? ಆ ಒಂದು ಉದ್ದೇಶದಿಂದ ಆ ಒಂದು ಆ ರೇಟ್ನಲ್ಲಿ ಮಾಡಿದ್ದೇವೆ. ಕೆಲವೊಂದು ಅದು ಏನೋ ಟೈಮ್ ಇರ್ತದೆ, ಅದು ಮತ್ತೆ ರೇಟ್ ಹೆಚ್ಚಿಗೆ ಆಗುತ್ತೆ, ಪ್ರೈಸ್ ಹೆಚ್ಚಿಗೆ ಆಗಿ ದೀಪಾವಳಿ ಆಫರ್ ಇದೆ ನಡೆದಿರುತ್ತೆ.
ಓಕೆ.
ಹ್ಞೂ ಸೊ ಹಾಗೆ ಅಷ್ಟು ಮಾಡಿ ಅವ್ರನ್ನ ಫೋನ್ ಮಾಡಿದರೆ we will help them out sir.
Okay,
First ಏನು ಡಿಸೈಡ್ ಮಾಡಬೇಕು. ನಾನು ಡಿಸೈಡ್ ಮಾಡೋಕ್ಕಿಂತ ಮೊದಲು ನಂದು ಎರಡು ಮೂರು ಯೂಟ್ಯೂಬ್ ವಿಡಿಯೋ ನೋಡಬೇಕು. ಯಾಕಂದರೆ ನಾ ಕಲಿಸೋ ರೀತಿ ಅವ್ರು ಕಲಿಯೋ ರೀತಿ ಮ್ಯಾಚ್ ಆಗಬೇಕು. ಯಾಕಂದರೆ ಎಲ್ಲರನ್ನೂ ಎಲ್ಲರೂ ಲೈಕ್ ಮಾಡ್ಬೇಕಂತೇನಿಲ್ಲ ಸರ್. ಬಟ್ ಏನು ಎಲ್ಲಾದರೂ ಒಂದು ಕಡೆ ಕಲೀರಿ, ಕಲೀಲ್ಲ ಯಾಕಂದ್ರೆ ಇವೆಲ್ಲ ಏನಿದಾವೆ ವಿಷಯಗಳು ಸ್ಕೂಲು ಕಾಲೇಜಿನಲ್ಲಿ ಕಲಿಸೋದಿಲ್ಲ, ಆಮೇಲೆ ಜೀವನದಲ್ಲಿ ಬಹಳ ಬೇಕಾಗಿರ್ತವೆ.
ಕಲೀರಿ.
ಈಗ ನೋಡ್ರಿ, ಪಾಲಕರು ಇವತ್ತು ವಿದ್ಯಾರ್ಥಿಗಳು ಎಷ್ಟು ಮಕ್ಕಳು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದರೆ ಅವರು ಒಂದು ಹ್ಯಾಬಿಟ್ಸ್ನಲ್ಲಿದ್ದಾರೆ, ಡಿಪ್ರೆಷನ್ನಲ್ಲಿದ್ದಾರೆ, ಮನೆಯಲ್ಲಿ ಸಣ್ಣ ಸಣ್ಣ ಹುಡುಗರು ಸಿಟ್ಟು ಮಾಡ್ಕೊಳ್ತಾ ಇದ್ದಾರೆ, ಬೇಜಾರು ಮಾಡ್ಕೊಳ್ತಾ ಇದ್ದಾರೆ, ಇವ್ರು ಓದ್ಲಿಕ್ಕೆ ಆಗ್ತಾ ಇಲ್ಲ ಸರ್, ಇವ್ರು ಹೋಮ್ವರ್ಕ್ ಮಾಡೋದಿಲ್ಲ, ಅದು ಇದು ಎಷ್ಟು ಕಂಪ್ಲೇಂಟ್ಸ್ ಇದ್ದಾವೆ. ಅದಕ್ಕೆ ನಾನು ಯಾವಾಗಾದರೂ ಪಾಲಕರ ಸಭೆಗೆ ಹೋದಾಗ ಸರ್ ನೀವು ಆಮೇಲೆ ಸ್ಕೂಲ್ಸ್ಗೆ ಹೋದಾಗ ಅವ್ರೇನಂತಾರೆ, ಸರ್ ನೀವು ನಮ್ಮ ಮಕ್ಕಳಿಗೆ ಏನು ಮಾಡ್ತೀರಿ ಹೇಳಿ ಸರ, ಎಷ್ಟು ಬೇಗ ರೊಕ್ಕ ಹಾಕ್ತೀವಿ ಅಂತಾರೆ.
ಆಗ್ತೀವಿ.
ಹ್ಞೂ ನೀವು ಕಲಿಸ್ರಿ ಸರ್, ಅವ್ರಿಗೆ ಏನು ಕಲಿಸ್ಬಿಟ್ರಿ ಸರ್, ನಿಮ್ಮ ಮಗನ ನಿಮ್ಮ ಉಡ್ಯಾಗ ಹಾಕ್ತೀನಿ ಸರ್, ನಮ್ಮ ಮಗನ ನಿಮ್ಮ ಉಡ್ಯಾಗ ಹಾಕ್ತೀನಿ, ಏನು ಮಾಡ್ತೀರಿ ಮಾಡ್ರಿ ಅಂತೇಳಿ.
ಹ್ಞೂ
ನಾನು ಹೇಳ್ತೇನೆ, ಅವ್ನು ಕಲಿಸೋದು ಏನಿಲ್ಲ, ಮಗು ಅದು, ನೀವು ಕಲಿಬೇಕಾಗಿದ್ದು ಭಾಳ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪಾಲಕರು ಕೋರ್ಸ್ ಮಾಡಬೇಕು ಅಂತ ಹೇಳೋ ನಾನು.
ಹಾಂ ಹಾಂ ಹಾಂ
ಪಾಲಕರು ಟೀಚರು ಒಳ್ಳೆಯವರಾದ್ರಂದ್ರೆ ಮಕ್ಕಳು ತಾನೇ ಚೆನ್ನಾಗಿ ಆಗ್ತಾರೆ. ಸೊ ಅದಕ್ಕೆ ಅಲ್ಲಿ my child course ಪಾಲಕರಿಗಾಗಿ, ಫೋಕಸ್ ಕೋರ್ಸ್ ಅಂತ ಎಲ್ಲರಿಗೀಗ ಮಾಡ್ಬೋದು ಸರ್.
ಓಕೆ,
ಅದು ಆ number nine double eight zero double eight one six six one six eight ಸಿಕ್ಸಿಗೆ ಹೊಡೆದ್ರೆ ಕೆಳಗಡೆ ತಾವು ಕೊಟ್ಟಿರ್ತೀರ ಅದನ್ನ ಡಿಸ್ಕ್ರಿಪ್ಷನಲ್ಲಿ, ಅದಕ್ಕೆ ಹೋಗ್ಬಿಟ್ರೆ ಆಗುತ್ತೆ ಸರ್.
ಹ್ಞೂ ಹೌದು, ಓಕೆ, ಹಾಂ, ಒಳ್ಳೇದು, ಒಳ್ಳೆ ಆಫರು.
ಹ್ಞೂ
ನಾನು ಇನ್ನೊಂದು ನನಗನ್ಸಿದ ಮಟ್ಟಿಗೆ ಈಗ ಸರ್, ಗೆಳೆಯರೇ, ಇಷ್ಟೊತ್ತು ಕೇಳಿದ್ರಿ ವಿಸ್ತಾರ ಜಿಂದಗಿ ನಾನು ಕೋರ್ಸ್ ಮಾಡಿದ್ರಿಂದ ಇದನ್ನು ಹೇಳ್ತೀನಿ.
ಹ್ಞೂ ಹ್ಞೂ
ನನಗೂ ಒಂದಿಷ್ಟು ಅಹಂಕಾರ ಇದ್ದು ಇವ್ರು ಏನು ಕಲಿಸೇ ಬಿಡ್ತಾರೆ ನೋಡೋಣ ಅಂತಿದ್ದೆ, ಆಮೇಲೆ ಗೊತ್ತಾಯಿತು ಅದ್ಭುತ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ತೊಗೊಂಡು ನೋಡಿದರೆ ಗೊತ್ತಾಗುತ್ತೆ, ಸುಮ್ಮನೆ ಮಾತಾಡಿದರೆ ಏನೂ ಗೊತ್ತಾಗಂಗಿಲ್ಲ. ನೀವು ಅರವತ್ತಾರು ದಿವಸಗಳಾದ ಮೇಲೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೆ Badukina Butthi ತಂಡ. ಅವತ್ತು ನಿಮ್ಮ ಯಶಸ್ಸಿನ ಹಾದಿಯನ್ನು ಜನಗಳಿಗೆ ನೀವು ಹೇಳಬೇಕಾಗುತ್ತೆ.
ಸರ್ ಇನ್ನೂ ಒಂದು ಅವ್ರಿಗೆ ಆಫರ್ ಏನಪ್ಪ ಅಂದರೆ, ಆ ನೈನ್ ನೈಂಟಿ ನೈನ್ ಹಾಕಿದ್ರು, ಏನೋ ಫೀಸ್ ಇರುತ್ತೆ ಅದನ್ನ ಹಾಕಿದ್ರು ಅಂತ ತಿಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಹಾಕಿದ ಮೇಲೆ ಒಂದು ವಾರದಲ್ಲೋ ಹದಿನೈದು ದಿವಸದಲ್ಲೇ ಯಾಕಾದರೂ ಹಾಕಿದ್ನಪ್ಪ ಇದು ಬೇಡ ಅನ್ಸಿದ್ರೆ they can always right ಒಂದು ಮೇಲ್ ಕಾಳ್ಬಿಟ್ರೆ, ಇಲ್ಲ ವಾಟ್ಸಪ್ನಲ್ಲಿ ಇಲ್ಲ ಸರ್ ನನಗೆ ಯಾಕೋ ಲೈಕ್ ಆಗ್ತಾ ಇಲ್ಲ, ನನಗೆ ರಿಫಂಡ್ ಮಾಡಿಬಿಡಿ ಅಂದ್ರೆ ಪೂರಾ ರಿಫಂಡ್ ಮಾಡಿಬಿಡೋದು.
ಹ್ಞೂ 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 ಕೊಡಿ, ಸಾಧ್ಯನೇ ಇಲ್ಲ ಅದು.
ಹ್ಞೂ
ಸಾಹೇಬ್ರು ಹಂಗೆ ಹೇಳ್ತಿದ್ರು, ಸರ್ ನಿಜಕ್ಕೂ ನೀವು ಹೊರಗಡೆ ಹೋಗಕ್ಕೆ ಸಾಧ್ಯನೇ ಇಲ್ಲ, ಕೊನೆಗೆ ಯಾವ ಹೆಂಗೆ ಅಂಟ್ಕೊತೀರಿ ನೀವು ಅಂದರೆ ಅದ್ಭುತ ಅದು, ನಾನು ವರ್ಣಿಸಲಾರೆ. ನೀವು ತೊಗೊಂಡು ನೋಡಿ, ನಿಜಕ್ಕೂ ಅರವತ್ತಾರು ದಿವಸದಲ್ಲಿ ನಿಮ್ಮ ಬದುಕು ಹಂಡ್ರೆಡ್ ಪರ್ಸೆಂಟ್ ಬದಲಾಗಲಿ. ಯಾಕಂದ್ರೆ ಮೂವತ್ತು ನಲ್ವತ್ತು ವರ್ಷ ದಡ್ಡು ಬಿದ್ದುಬಿಟ್ಟಿದ್ದೀವಿ ಈಗ ಏನನ್ನ ಮಾಡಿ, ಆದರೂ ಅರವತ್ತಾರು ದಿವಸದಲ್ಲಿ ಬದುಕು ಬದಲಾಗುತ್ತೆ ಅನ್ನೋದೇ ದೊಡ್ಡ ವಿಷಯ.
ಹ್ಞೂ ಹೌದೌದು.
ಹಾಗಾಗಿ ಸೇರ್ಕೊಳ್ಳಿ ಆದಷ್ಟು, ನಿಮ್ಮದು ಹೊಸ ಬದುಕು ನಿಮಗಾಗಿ ಕಾದಿದೆ. ಮತ್ತು ಇನ್ನೊಂದಿಷ್ಟು
ಪೇರೆಂಟ್ಸ್ ಪೇರೆಂಟ್ಸ್ಗೆ ಮೂವತ್ತು ದಿವಸ ಸರ್, ಥರ್ಟಿ ಡೇಸ್ನಲ್ಲಿ ಅವರು ಫಸ್ಟ್ ಬೇಸಿಕ್ ಕೋರ್ಸ್ ಮಾಡ್ಕೊಂಡು ಆಮೇಲೆ ಅಡ್ವಾನ್ಸ್ ಬೇಕಾದರೆ ತೊಗೊಳ್ಬೋದು.
ಹಾಂ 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 ಅರವತ್ತಾರು ದಿವಸ ಪೇರೆಂಟ್ಸಿಗೆ ಬೇಕಾದ್ರೆ
ಇದು ಫೋಕಸ್ ಮಾತ್ರ ಅರವತ್ತಾರು ದಿವಸ ಬೇಕೇ ಬೇಕು. ಡೈಲಿ ಅರ್ಧ ಗಂಟೆ, ಇಪ್ಪತ್ತು ನಿಮಿಷದಿಂದ ಮೂವತ್ತು ನಿಮಿಷ ಅವರು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕು. ಅಂದ್ರೆ ಅರವತ್ತಾರು ದಿವಸ ಪೂರಾ ನನ್ನ ಜೀವನ ಹೆಂಗೆ ಕೊಡಲಿ ಅನ್ನೋದು ಬೇಡ.
ಹಾಂ ಇಲ್ಲ,
ನಿಂದು ಯಾವಾಗಾದ್ರೂ ಸಮಯ ಸಿಕ್ಕಾಗ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಅದಕ್ಕೆ ಹಾಕಬೇಕು. ಬಟ್ ಡೈಲಿ ನೋಡಬೇಕು.
ಹಾಂ ಡೈಲಿ ನೋಡ್ಬೇಕು.
ಇಲ್ಲ ಮನಸ್ಸು ಮೈಂಡ್ ರೆಡಿ ಆಗ್ಬೇಕಂದ್ರೆ ಡೈಲಿ ನೋಡಲೇಬೇಕು.
ಹೌದೌದು.
ಅದರಲ್ಲಿರೋ ಒಂದು ಅಸೈನ್ಮೆಂಟ್ಸ್ ಮಾಡಲೇಬೇಕು, ಅದ್ರ ಬಗ್ಗೆ ಚಿಂತನೆ ಮಾಡಬೇಕು, ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಅಂದಾಗ ಮೈಂಡ್ ಬದಲಾವಣೆ ಆಗುತ್ತೆ. ಸುಮ್ಮನೆ ನಾನು ಹೇಳ್ತೀನಿ ಅಂತ ಬದಲಾವಣೆ ಆಗುತ್ತೆ, ನೀವು ಪ್ರಾಕ್ಟೀಸ್ ಮಾಡಬೇಕು.
ಹಾಂ, ಹೌದು.
ಹ್ಞೂ ಸರ್,
ಗೆಳೆಯರೇ ಬನ್ನಿ, ಇನ್ಯಾಕೆ ತಡ, ಬ ವಿಸ್ತಾರ ಜಿಂದಗಿ ಸೇರಿ ನಿಮ್ಮ ಬದುಕನ್ನು ಬದಲಾಯಿಸಿಕೊಳ್ಳಿ. ಈ ಎಪಿಸೋಡನ್ನು ನೀವು ನಮಗೆ ಆಗು ಮಾಡಿಕೊಟ್ಟಿದ್ದಕ್ಕೆ Mahesh Masal ಸರ್ಗೆ ವಂದನೆ ಸಲ್ಲಿಸ್ತಾ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
thank you sir, thank you.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.
ಮಗು ತಾಯಿ ಗರ್ಭದಲ್ಲಿ ಇರ್ಬೇಕಾದ್ರೆ ಮಗುವಿನ ಮೆದುಳಿನ ಬೆಳವಣಿಗೆ ಎಂಬತ್ತು ಪರ್ಸೆಂಟು ಬ್ರೈನ್ ಒಳಗೆ ತಾಯಿಯ ಗರ್ಭದಲ್ಲಿ ಇರ್ಬೇಕಾದ್ರೇನೆ ಆಗತ್ತೆ ಅಂತ ಹೇಳ್ತಾರೆ. ಮಗು ಗರ್ಭದಲ್ಲಿದ್ದಾಗ ತಾಯಿ ಹೇಗಿದ್ಲು, ಏನಾಗಿದ್ರು ಆಗಿತ್ತಾ ಅಂತ ಕೇಳಿದ್ರೆ, ಹೌದು ಈಗೊಂದು ಇನ್ಸಿಡೆಂಟ್ ಆಗಿತ್ತು, ಅದಕ್ಕೆ ಮಗುಗೆ ಅದು ಟ್ರಾನ್ಸ್ಫರ್ ಆಗ್ಬಿಟ್ಟಿರತ್ತೆ. ಅದು ಮಗು ತಾಯಿ ಒಂದ್ ಸ್ವಲ್ಪ ಡಿಪ್ರೆಷನ್ಗೆ ಹೋಗಿದ್ರೆ ಅಥವಾ ತಾಯಿಗೆ ಏನಾದ್ರೂ ಒಂದು ಫೀಲಿಂಗ್ ಆಗಿದ್ರೆ ಅದು ಮಗುವಿನ ಮೇಲೆ ಪರಿಣಾಮ ಬಿದ್ದಿರತ್ತೆ.
ಹ್ಞೂ ಹ್ಞೂ ಅದು ಮಗು ಮೇಲೂ ಪರಿಣಾಮ ಬೀರುತ್ತೆ.
ಅದು ಮುಂದೆ ಹೋದ್ಮೇಲೆ ನಮಗ್ ಗೊತ್ತಾಗತ್ತೆ.